ಆತ್ಮೀಯ ವಿದ್ಯಾರ್ಥಿಗಳೇ ನಮಸ್ತೆ. RRB Group D exam ಡೇಟ್ಗಳು ಈಗಾಗಲೇ ಅನೌನ್ಸ್ ಆಗಿದ್ದಾವೆ. ಇದೇ ನವೆಂಬರ್ 27ರಿಂದ ಜನವರಿ 16ರವರೆಗೆ ಎಕ್ಸಾಮ್ ಡೇಟು ಅನೌನ್ಸ್ ಆಗಿದೆ. ಸೊ ಎಕ್ಸಾಮ್ ಡೇಟ್ ಅನೌನ್ಸ್ ಆದಮೇಲೆ ಎಕ್ಸಾಮಿನೇಷನ್ ಪ್ರಿಪರೇಷನ್ ಬಹಳಷ್ಟು ಚೇಂಜ್ ಆಗಬೇಕಾಗ್ತದೆ. ಅದ್ರ ಜೊತೆಯಲ್ಲಿ ಮಾಡ್ತಾ ಇದ್ದೀನಿ. ಸೊ ಈಗಾಗಲೇ ರೈಲ್ವೆ ಬೋರ್ಡ್ ಕೊಟ್ಟಿರ್ತಕ್ಕಂಥ ನೋಟಿಸ್ ಪ್ರಕಾರ ನವೆಂಬರ್ 27ರಿಂದ 2026 ಜನವರಿ 16ರವರೆಗೆ ಪರೀಕ್ಷಾ ದಿನಾಂಕ ಮಾಡಲಾಗಿದೆ. ಸೊ ಕ್ಯಾಂಡಿಡೇಟ್ಗಳು ವೆಬ್ಸೈಟ್ಗಳಲ್ಲಿ ಎಕ್ಸಾಮ್ ಸಿಟಿ, ಡೇಟು ಮತ್ತು ಶಿಫ್ಟು ಯಾವುದದ ಅನ್ನೋದನ್ನ ತಾವಲ್ಲಿ ಚೆಕ್ ಮಾಡ್ಕೋಬಹುದು. ಸೊ ಪರೀಕ್ಷಾ ದಿನಾಂಕ, ಪರೀಕ್ಷಾ ಕೇಂದ್ರ ಮತ್ತು ನಿಮ್ಮ ಟ್ರಾವೆಲಿಂಗ್ ಟಿಕೆಟ್ಗಳು, ಯಾರು SC ST ಇದ್ದೀರಿ, ಹ್ಯಾಂಡಿಕ್ಯಾಪ್ಟ್ ಇದ್ದೀರಿ, ಸೊ ಅವರಿಗೆ ಟ್ರಾವೆಲಿಂಗ್ ಟಿಕೆಟ್ಗಳನ್ನು ಫ್ರೀಯಾಗಿ ಡೌನ್ಲೋಡ್ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ತಾವು ಡೌನ್ಲೋಡ್ ಮಾಡ್ಕೋಬಹುದು. ಅದು ಯಾವಾಗಿಂದ? ನವೆಂಬರ್ 19ರಿಂದ ತಾವು ಡೌನ್ಲೋಡ್ ಮಾಡ್ಕೋಬೇಕು. ನಿಮಗೆ ಸಂಬಂಧಪಟ್ಟಿರ್ತಕ್ಕಂಥ RRB ವೆಬ್ಸೈಟ್ಗೆ ಹೋಗಿ ನೀವು ನಿಮ್ಮ ಒಂದು ಟ್ರಾವೆಲಿಂಗ್ ಟಿಕೆಟನ್ನು ಡೌನ್ಲೋಡ್ ಮಾಡ್ಕೋಬಹುದು. ಸೊ ಪರೀಕ್ಷಾ ದಿನಾಂಕದ 10 ದಿನ ಮೊದಲು ನಿಮಗೇನಾಗ್ತದೆ, ಸೊ ಎಕ್ಸಾಮ್ ಸಿಟಿ ಮತ್ತು ಸೆಂಟರು ಅನೌನ್ಸ್ ಆಗ್ತದೆ. ಸೊ ಯಾವ ಸಿಟಿಯಲ್ಲಿ ಎಕ್ಸಾಮ್ ಇದೆ, ಯಾವ ಸೆಂಟ್ರಲ್ ಎಕ್ಸಾಮ್ ಇದೆ, ಯಾವ ಶಿಫ್ಟಲ್ಲಿ ಎಕ್ಸಾಮ್ ಇದೆ ಅನ್ನೋದು ಅನೌನ್ಸ್ ಆಗ್ತದೆ. ಸೊ ಅದನ್ನು ಒಂದ್ಸಲ ನೀವು ಚೆಕ್ ಮಾಡ್ಕೋಬೇಕು. ನಿಮ್ಮ RRB, ನೀವು ಯಾವ RRB ಹಾಕಿದ್ರೆ ಆ RRBಗೆ ಹೋಗಿ ನಿಮ್ಮ ಒಂದು ರಿಜಿಸ್ಟ್ರೇಷನ್ ನಂಬರನ್ನು ಎಂಟ್ರಿ ಮಾಡಿದಾಗ ಸೊ ಅಲ್ಲಿ ನಿಮಗೆ ನಿಮ್ಮ ಒಂದು ಡೇಟು, ಎಕ್ಸಾಮ್ ಡೇಟ್ ಯಾವುದಿದೆ, ಯಾವ ಸೆಂಟ್ರ್ ಇದೆ ಮತ್ತು ಯಾವ ಶಿಫ್ಟಲ್ಲಿ ಎಕ್ಸಾಮ್ ನಡೀತದೆ ಅನ್ನೋದು ಇನ್ಫಾರ್ಮೇಶನ್ ಬರುತ್ತೆ. ಸೊ ಅಲ್ಲಿ ನಿಮ್ಗೆ ಯಾವುದೇ ಥರ ಹಾಲ್ ಟಿಕೆಟ್ಗಳು ಡೌನ್ಲೋಡ್ ಆಗೋದಿಲ್ಲ. ಸೊ ಇನ್ನು ನಿಮ್ಮ ಪರೀಕ್ಷಾ ದಿನಾಂಕ ಏನಿರ್ತದೆ, ಫಾರ್ ಎಕ್ಸಾಂಪಲ್ ನಿಮ್ಮ ಪರೀಕ್ಷೆ ಡಿಸೆಂಬರ್ ರೈಟ್ ರೀ, ಡಿಸೆಂಬರ್ 25ಕ್ಕೆ ಇತ್ತು ಅಂತಂದ್ರೆ ಡಿಸೆಂಬರ್ 24ರಿಂದ ನಿಮಗೆ, ಸಾರಿ, ಡಿಸೆಂಬರ್ 21ರಿಂದ ನಿಮಗೆ ನಿಮ್ಮ ಹಾಲ್ ಟಿಕೆಟ್ ಅನ್ನು ಡೌನ್ಲೋಡ್ ಮಾಡಲಿಕ್ಕೆ ಅವಕಾಶ ಇರುತ್ತೆ. ಫಾರ್ ಎಕ್ಸಾಂಪಲ್ ಇದನ್ನ ಹೇಳ್ತಾ ಇರೋದು, ರೈಟ್ ರೀ. ಅಂದ್ರೆ ನಿಮ್ಮ ಪರೀಕ್ಷಾ ದಿನಾಂಕದ 4 ದಿನ ಮೊದಲು ನೀವು ನಿಮ್ಮ ಹಾಲ್ ಟಿಕೆಟ್ಗಳನ್ನ ಡೌನ್ಲೋಡ್ ಮಾಡ್ಕೋಬಹುದು. ಅಲ್ಲಿ ತರ ಡೌನ್ಲೋಡ್ ಮಾಡ್ಕೊಳ್ಳೋಕೆ ಅವಕಾಶ ಇಲ್ಲ, ರೈಟ್ ರೀ. ಸೊ ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು SMS ನೀವು ಏನ್ ರಿಜಿಸ್ಟ್ರೇಷನ್ ಮಾಡಿರ್ತೀರಲ್ಲ ಅಪ್ಲಿಕೇಶನ್ ಹಾಕುವಾಗ ಆ ಮೊಬೈಲ್ಗೆ ಬರುತ್ತೆ. ಆಮೇಲೆ ಇನ್ನೊಂದು ಇಮೇಲ್ ಬರುತ್ತೆ, ಅದರ ಲಿಂಕ್ ಓಪನ್ ಆಗ್ತದೆ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಮ ಒಂದು ಹಾಲ್ ಟಿಕೆಟ್ ಎಂಟ್ರಿ ಮಾಡ್ತಕ್ಕಂಥ ಲಿಂಕ್ ಓಪನ್ ಆಗ್ತದೆ. ಸೊ ಅಲ್ಲಿ ನಂಬರನ್ನು ಎಂಟ್ರಿ ಮಾಡಿದಾಗ ನಿಮ್ಮ ಹಾಲ್ ಟಿಕೆಟು ಡೌನ್ಲೋಡ್ ಆಗ್ತದೆ. ಸೊ ಪ್ರತಿಯೊಬ್ಬ ವಿದ್ಯಾರ್ಥಿನೂ ನಿಮ್ಮ ಪರೀಕ್ಷಾ ದಿನಾಂಕದ 4 ದಿನದ ಮೊದಲು ದಿಂದ ನಿಮ್ಮ ಹಾಲ್ ಟಿಕೆಟ್ ಅನ್ನು ಡೌನ್ಲೋಡ್ ಮಾಡ್ಕೋಬಹುದು. ಅವತ್ತು ಒಂದೇ ದಿನ ಅಂತಲ್ಲ, 21ಕ್ಕೆ ಮಾಡ್ಕೊಡ್ರಿ, 22 ಮಾಡ್ಕೊಡ್ರಿ, 23ನೇ ತಾರೀಕು ಮಾಡ್ಕೊಡ್ರಿ, 24ನೇ ತಾರೀಕುವರೆಗೆ ಮಾಡ್ಕೊಂಡ್ರು ಏನ್ ತೊಂದರೆ ಇಲ್ಲ. ಬಟ್ 4 ದಿನ ಮೊದಲಿನಿಂದ ಅದು ವಿಂಡೋ ಏನಾಗ್ತದೆ, ಓಪನ್ ಆಗ್ತದೆ. ಅದು ನಿಮಗೆ ಗೊತ್ತಿರಲಿ.
ರೈಟ್ ರೀ? ಎಕ್ಸಾಮ್ ಯಾರ್ದು ಮೊದಲು ಇರ್ತದೆ ಅವರಿಗೆ ಮೊದಲು ಓಪನ್ ಆಗ್ತದೆ. ನಂತರ ಎಕ್ಸಾಮ್ ಇರ್ತಕ್ಕಂಥವ್ರದ್ದು ಅವರ ಎಕ್ಸಾಮ್ ದಿನದ 4 ದಿನ ಮೊದಲು ನಿಮ್ಗೆ ಏನಾಗ್ತದೆ, ಹಾಲ್ ಟಿಕೆಟ್ ಓಪನ್ ಆಗ್ತದೆ. ಸೊ ಹಾಲ್ ಟಿಕೆಟ್ ಅನ್ನು ಡೌನ್ಲೋಡ್ ಮಾಡ್ಕೋಬೇಕು ಅಂತಂದ್ರೆ rrbapply.gov.inಗೆ ಹೋಗಿ ನಿಮ್ಮ ಒಂದು RRBಯ ಒಂದು ನಾವು ಇದನ್ನ ಎಂಟ್ರಿ ಮಾಡಿ ಅಲ್ಲಿ ನಿಮ್ಮ ಕ್ವೈರಿಯನ್ನ ಮಾಡ್ಬೋದು. ಇನ್ ಕೇಸ್ ಏನಾದರೂ ನಿಮಗೆ ಪ್ರಾಬ್ಲಮ್ ಆಯಿತು ಅಂತಂದ್ರೆ, ಡೌನ್ಲೋಡಿಂಗ್ ಟೈಮ್ದಲ್ಲಿ ಏನಾದರೂ ಪ್ರಾಬ್ಲಮ್ ಆಯಿತು ಅಂದ್ರೆ ಇಲ್ಲಿ ಕೊಟ್ಟಿರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇದು ಹೆಲ್ಪ್ ಡೆಸ್ಕ್ ನಂಬರ್ ಇದು. ಸೊ ಸ್ಯಾಟರ್ಡೆ 9 to 6 ವರೆಗೆ ಇರುತ್ತೆ. ಉಳಿದ ಎಲ್ಲ ವರ್ಕಿಂಗ್ ಡೇದಲ್ಲಿನೂ ನೀವು ಫೋನ್ ಮಾಡಲಿಕ್ಕೆ ಅವಕಾಶ ಇರುತ್ತೆ. ಫೋನ್ ಮಾಡಿ ನಿಮ್ಮ ಒಂದು ರಿಜಿಸ್ಟ್ರೇಷನ್ ನಂಬರ್ ಅನ್ನು ಹೇಳಿದ್ರೆ ನಿಮಗಿರ್ತಕ್ಕಂಥ ಡೌಟ್ ಅಲ್ಲಿ ಕ್ಲಿಯರ್ ಆಗ್ತದೆ. ಸೊ ಅಂತಿಮ ಸಿದ್ಧತೆ ನೀವು ಯಾವ ತರ ಮಾಡ್ಕೋಬೇಕು ನೋಡ್ರಿ. ನಿಮ್ಮ ಒಂದು ಪರೀಕ್ಷಾ ಸೆಂಟರ್ ಯಾವುದು, ಡೇಟ್ ಯಾವುದು ಮತ್ತು ಶಿಫ್ಟ್ ಯಾವುದು ನೀವು ಚೆಕ್ ಮಾಡಿರ್ತೀರಿ. ಅದಾದ್ಮೇಲೆ ನೀವು ಮಾಡಬೇಕಾಗಿದೆ ನಿಮ್ಮ ಟ್ರಾವೆಲ್ ಟಿಕೆಟ್ ಅವಕಾಶ ಇದೆ, ಅವ್ರು ಮಾತ್ರ ಟ್ರಾವೆಲಿಂಗ್ ಟಿಕೆಟ್, ಎಲ್ಲರಿಗಿಲ್ಲ, ರೈಟ್ ರೀ? ಸೊ 4 ದಿನದ ಮೊದಲು ನಿಮ್ಮ ಹಾಲ್ ಟಿಕೆಟ್, ನಿಮ್ಮ ಪರೀಕ್ಷಾ ದಿನಾಂಕದ 4 ದಿನದ ಮೊದಲು ನಿಮ್ಮ ಹಾಲ್ ಟಿಕೆಟ್ ಅನ್ನ ನೀವು ಡೌನ್ಲೋಡ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಸೊ ಅದಕ್ಕಾಗಿ ನೀವು ಪ್ರತಿ ಏನು ಅಪ್ಲಿಕೇಶನ್ ಹಾಕುವಾಗ ಮೇಲ್ ಐಡಿಯನ್ನು ಹಾಕಿದ್ರಿ, ಅದೇ ಮೇಲ್ ಐಡಿಯನ್ನ ನೀವು ನೆನಪಿಟ್ಕೊಂಡಿರ್ಬೇಕು. ಆ ಮೇಲ್ ಐಡಿಯನ್ನ ಚೆಕ್ ಮಾಡ್ತಾ ಇರಬೇಕು. ಆಮೇಲೆ ನಿಮಗೆ SMS ಬರುತ್ತೆ ನಿಮ್ಮ ಮೊಬೈಲ್ ನಂಬರ್ಗೆ. ನೀವು ಯಾವ ನಂಬರ್ ಎಂಟ್ರಿ ಮಾಡಕ್ ಕೊಟ್ಟಿದ್ರಿ ಅದೇ ನಂಬರ್ಗೆ SMS ಬರುತ್ತೆ. ಸೊ ಹಂಗಂದ್ರೆ ಪರೀಕ್ಷಾ ಸಿದ್ಧತೆ, ಪರೀಕ್ಷಾ ಕೇಂದ್ರಕ್ಕೆ ಯಾವ ತರ ಹೋಗ್ಬೇಕು ನೋಡ್ರಿ. ನೀವು ಪರೀಕ್ಷಾ ಕೇಂದ್ರಕ್ಕೆ ಹೋಗುವಾಗ ನಿಮ್ಮ ಆಧಾರ್ ಕಾರ್ಡ್ ಅನ್ನ, ಒರಿಜಿನಲ್ ಆಧಾರ್ ಕಾರ್ಡ್ ಅನ್ನ ತೆಗೆದುಕೊಂಡು ಹೋಗ್ಬೇಕು. ಆಮೇಲೆ ಒಂದು ಫೋಟೋ, ನಿಮ್ಮ ಒಂದು ಇತ್ತೀಚಿನ ಫೋಟೋ ಕಾಪಿಯನ್ನ ತೆಗೆದುಕೊಂಡು ಹೋಗ್ರಿ, ರೈಟ್ ರೀ? ಅಲ್ಲಿ ಆಧಾರ್ ವೆರಿಫಿಕೇಶನ್ ಮಾಡ್ಲಾಗ್ತದ. ಒರಿಜಿನಲ್ ಆಧಾರ್ ಕಾರ್ಡ್ ಜೆರಾಕ್ಸು ಅಥವಾ ಡೂಪ್ಲಿಕೇಟು ಯಾವುದು ನಡೆಯೋದಿಲ್ಲ. ಆಮೇಲೆ ಇನ್ನೊಂದು ಏನಂತಂದ್ರೆ, ನೀವು ಪರೀಕ್ಷಾ ದಿನಕ್ಕೆ ಒಂದು ದಿನ ಮೊದಲು ನಿಮ್ಮ ಪರೀಕ್ಷಾ ಕೇಂದ್ರ ಇರುವಂತ ನಗರವನ್ನ ತಲುಪಿರ್ಬೇಕು ನೀವು, ರೈಟ್ ರೀ? ಆ ತರ ನಿಮ್ಮ ಟ್ರಾವೆಲಿಂಗ್ ಪ್ಲಾನ್ ಅನ್ನ ಮಾಡಿರ್ಬೇಕು. ನೆಕ್ಸ್ಟ್ ಅಂತಿಮವಾಗಿ ಪರೀಕ್ಷಾ ಕೇಂದ್ರ ಎಲ್ಲಿರ್ತದಲ್ಲ, 2 ಗಂಟೆ ಮೊದಲು ಏನಾಗಿರ್ಬೇಕಂದ್ರೆ ನೀವು ಪರೀಕ್ಷಾ ಕೇಂದ್ರವನ್ನ ತಲುಪಬೇಕು. 2 ಗಂಟೆ ಮೊದಲು ಪರೀಕ್ಷಾ ಕೇಂದ್ರವನ್ನ ನೀವು ತಲುಪಿರ್ಬೇಕು. ಯಾಕಂದ್ರ 9 11 ಗಂಟೆಗೆ ಎಕ್ಸಾಮ್ ಐತೆ ಅಂದ್ರೆ 9:30ಯಿಂದನೇ ಒಳಗ್ ಬಿಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರ ಅವ್ರು, ರೈಟ್ ರೀ? ಯಾವಾಗ್ಲೂ 2 ಗಂಟೆ, ಯಾವುದೇ ಒಂದು ಆನ್ಲೈನ್ ಎಕ್ಸಾಮ್ ನೀವು ಅಟೆಂಡ್ ಮಾಡಕ್ ಹೋದ್ರು 2 ಗಂಟೆ ಮೊದಲು ಪರೀಕ್ಷಾ, 2 ಗಂಟೆ ಮೊದಲು ನಿಮ್ಮ ಒಂದು ಇದನ್ನ ನೀವು ತಲುಪಿರ್ಬೇಕು. ಈಗ ಪರೀಕ್ಷೆಗೆ ನಮ್ಗೆ ಇನ್ನೂ ಸ್ವಲ್ಪ ದಿನ ಟೈಮ್ ಇದೆ, ಯಾರು ಮೊದಲು ಶಿಫ್ಟ್ ಬರ್ತದ ಅವ್ರಿಗೆ. ಸೊ ಹಾಗಾಗಿ ಅಂತಿಮ ಹಂತದ ಒಂದು ಸಿದ್ಧತೆಯನ್ನ ನಾವು ಯಾವ ತರ ಮಾಡ್ಕೋಬೇಕು ನೋಡ್ರಿ. ಫಸ್ಟ್ ನಿಮಗ ಸ್ಕೋರ್ ಆಗ್ತಕ್ಕಂಥ ಏರಿಯಾ ಯಾವ್ದಂತಂದ್ರೆ ರೀಸನಿಂಗ್, ರೈಟ್ ರೀ? ರೀಸನಿಂಗ್ಗೆ ನೀವು ಒಂದು ವಾರ ವರ್ಕ್ ಮಾಡಿದ್ರು ಸಾಕು, ರೀಸನಿಂಗ್ ಅನ್ನ 30ಕ್ಕೆ 30 ಮಾರ್ಕ್ಸ್ ತೆಗಿಬೋದು ನೀವು, ಔಟ್ ಆಫ್ ಔಟ್ ಮಾರ್ಕ್ಸ್ ತೆಗಿಬೋದು. ಸೊ ಅದಕ್ಕೆ ನಾನು 15 ಡೇಸ್ ಟಾರ್ಗೆಟ್ ಕೋರ್ಸ್ ಅನ್ನ ಈಗಾಗಲೇ ಮಾಡಿದ್ದೀನಿ. ಸೊ ಅದ್ರ ಕಂಪ್ಲೀಟ್ ಪ್ಲೇ ಲಿಸ್ಟ್ ನಮ್ಮ ಯೂಟ್ಯೂಬ್ ಅಲ್ಲಿ ಇದೆ, ಅದನ್ನ ನೋಡ್ರಿ, ರೈಟ್ ರೀ? ಇದನ್ನ ನೋಡಿದ್ರೆ ನಿಮ್ಗೆ ಹೈಯೆಸ್ಟ್ ಸ್ಕೋರ್ ಆಗೋದು ಏರಿಯಾ ಇಲ್ಲೇ. ಎರಡನೇದೇನಂದ್ರೆ ಮ್ಯಾಥ್ಸ್.
ಮ್ಯಾಥ್ಸ್ ಒಂದ್ ವೇಳೆ ನಿಮ್ದು ವೀಕ್ ಇತ್ತಂದ್ರೆ ಏನು ತಲೆ ಕೆಡಿಸ್ಕೋಬೇಡ್ರಿ, ಯಾವುದೇ ಸೆಕ್ಷನಲ್ ಟೈಮ್ ಇಲ್ಲಿ ಇರೋದಿಲ್ಲ. ಕನಿಷ್ಠ 50% ನೀವು ಪ್ರಿಪೇರ್ ಆದ್ರೂ ಓಕೆ ಮ್ಯಾಥ್ಸ್ ಅಲ್ಲಿ, ರೈಟ್ ರೀ. ಸೊ ಅದರಲ್ಲಿ ಕೆಲವೊಂದು ಇಂಪಾರ್ಟೆಂಟ್ ಸಿಂಪಲ್ ಟಾಪಿಕ್ಸ್ ಅನ್ನ ತಾವು ನೋಡ್ಕೊಡ್ರಿ. ಎವರೇಜು, ಪರ್ಸೆಂಟೇಜು, DI ಮ್ಯಾಗ ನೋಡ್ಬೋದು, time and work, age problems, right ರೀ, ಸಿಂಪ್ಲಿಫಿಕೇಶನ್ನು. ಸೊ ಇಂಥ ಕೆಲವೊಂದಿಷ್ಟು ಟಾಪಿಕ್ಸ್ಗಳನ್ನು ನೋಡ್ಕೊಂಡಿರ್ಬೇಕು. ಆಮೇಲೆ ಸ್ಟಾಟಿಕ್ GK easy ಇರ್ತದೆ, ಭಾಳ ಅಂದ್ರೆ ಭಾಳ ಈಸಿ ಇರ್ತದೆ. ನೀವು ಸ್ಟಾಟಿಕ್ GK ಒಂದು 10 ವರ್ಷದ ಕ್ವಶನ್ ಪೇಪರನ್ನು ನೀವು ಹಿಂದಿನ RRBಗೆ ಕೇಳಿರ್ತಕ್ಕಂಥ ಕ್ವಶನ್ ಪೇಪರನ್ನು ನೀವು ನೋಡಿದ್ರೆ ಸೊ ಈ ಒಂದು ಸ್ಟಾಟಿಕ್ GK ಏರಿಯಾಗಳನ್ನು ಕವರ್ ಮಾಡ್ಬೋದು. ಇಲ್ಲಿ ಕರೆಂಟ್ ಅಫೇರ್ಸು ಒಂದು 5ರಿಂದ 6 ಕ್ವಶನ್ಗಳು ಬರುವಂಥ ಚಾನ್ಸ್ ಇರ್ತದೆ. ಸೊ ನಾನು ಆಲ್ರೆಡಿ ಜನವರಿಯಿಂದ ಅಕ್ಟೋಬರ್ವರೆಗೆ ಕರೆಂಟ್ ಅಫೇರ್ಸ್ PDF ಅನ್ನು ಮಾಡಿದ್ದೀನಿ, ಒನ್ ಲೈನರ್ ಮಾಡಿದ್ದೀನಿ. ನೀವು ಒಂದ್ ದಿನ ಕೂತ್ ಓದಿದ್ರೆ ಪೂರ್ತಿ ಓದಿ ಮುಗಿಸ್ಬೋದು ಅದನ್ನ, ರೈಟ್ ರೀ, ಒಂದೇ ದಿನದಲ್ಲಿ ಓದಿ ಮುಗಿಸ್ಬೋದು. ಸೊ ಆ ಥರ 150 ಪೇಜ್ ಇರ್ತಕ್ಕಂಥ ಒಂದು PDF notes ಅನ್ನು ಮಾಡಿದ್ದೀನಿ. ಅದರ ಲಿಂಕ್ ಅನ್ನು ಕೆಳಗೆ ಹಾಕಿದ್ದೀನಿ. ಕೇವಲ 55 ರೂಪಾಯಿ ಪೇ ಮಾಡಿದ್ರೆ ನೇರವಾಗಿ ನಿಮ್ಮ ಮೊಬೈಲ್ಗೆ ಏನಾಗ್ತದೆ ಅಂದ್ರೆ PDF notes download ಆಗ್ತದೆ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಮೊಬೈಲ್ಗೆ ಡೌನ್ಲೋಡ್ ಮಾಡ್ಕೋಬಹುದು, ರೈಟ್ ರೀ. ಸೊ ಈ ತರ ನೀವು ಸ್ಟ್ರಾಟಜಿಯನ್ನು ಹಾಕೊಂಡ್ರೆ ಈ 3 ಸಬ್ಜೆಕ್ಟ್ ಅನ್ನ ಕ್ಲಿಯರ್ ಮಾಡ್ಕೊಳ್ಳೋಕೆ ಸಾಧ್ಯತೆ ಇರ್ತದೆ. So online one liner test ನೋಡ್ರಿ, ಒನ್ ಲೈನರ್ ಕರೆಂಟ್ ಅಫೇರ್ಸ್ ಗಳನ್ನ ನಾವಿಲ್ಲಿ ರೆಡಿ ಮಾಡಿದೀವಿ. ಇಂಗ್ಲಿಷ್ ಮೀಡಿಯಂದಲ್ಲಿ ಇದೆ, ಕನ್ನಡ ಮೀಡಿಯಂದಲ್ಲಿನೂ ಇದೆ. ಸೊ ನೀವು ಯಾವ್ದಾದ್ರು PDF notes ಅನ್ನ ಡೌನ್ಲೋಡ್ ಮಾಡ್ಕೊಳ್ಳೋಕೆ ಅವಕಾಶ ಇದರ ಲಿಂಕ್ ಅನ್ನ ಕೆಳಗೆ ಕೊಟ್ಟಿದ್ದೀನಿ. ಯಾರು ಇನ್ನ ಬುಕ್ಸ್ ತೆಗೆದುಕೊಂಡಿಲ್ಲ, ಯಾರು ತೆಗೆದುಕೊಂಡಿರಲ್ಲ, ಈಗಾಗಲೇ ಯಾವ ಟಾಪಿಕ್ ಓದಬೇಕು ಅಂತ ಒಂದು ವಿಡಿಯೋ ಮಾಡಿದ್ದೀನಿ ನಾನು. ಅದೇ ಟಾಪಿಕ್ ಮೇಲೆ ಅಷ್ಟೇ ಪ್ರಾಬ್ಲಮ್ ಬಿಡಿಸ್ಬಿಡ್ರಿ, ಮತ್ತೇನು ಮಾಡಕ್ ಹೋಗ್ಬೇಡ್ರಿ. ಹೆಂಗ್ ಬಿಡಿಸ್ಬೇಕು, ಯಾವ ತರ ಕ್ವಶನ್ ಇರ್ತವೆ ಅನ್ನೋ ಟ್ರಿಕ್ಸ್ ಗೊತ್ತಾಗ್ತದೆ. ಅದ್ರ ಪ್ರಕಾರ ನೀವು ಪ್ರಿಪ್ರೇಷನ್ ಅನ್ನ ಸ್ಟಾರ್ಟ್ ಮಾಡ್ಬೇಕು. ಒಂದು ವಾರದಲ್ಲೇ ನೀವು ಕಂಪ್ಲೀಟ್ ರೀಸನಿಂಗ್ ಮಾಡಿ ಮುಗಿಸ್ಬೋದು. ಸೊ ಮ್ಯಾಥ್ಸ್ ಬಿಡಿಸ್ಲಿಕ್ಕೆ ನಿಮಗೆ ಟೈಮ್ ಬೇಕಾಗ್ತದೆ. ಸೊ ಅಟ್ಲೀಸ್ಟ್ ನೀವು ಪ್ರತಿ ಟಾಪಿಕ್ ಅನ್ನ ಒಂದೊಂದ್ ದಿನ ಒಂದೊಂದು ಟಾಪಿಕ್ ಅನ್ನಾದ್ರೂ ಮಾಡ್ಬೋದು. ಸುಮಾರು ಒಂದು 15ರಿಂದ 20 ಟಾಪಿಕ್ ಆದ್ರೂ ನೀವು ಪರ್ಫೆಕ್ಟ್ ಮಾಡ್ಲಿಕ್ಕೆ ಟ್ರೈ ಮಾಡ್ರಿ. ಇಂಪಾರ್ಟೆಂಟ್ ಟಾಪಿಕ್ಸ್ಗಳನ್ನು ಯಾವ ಅನ್ನೋದನ್ನ ಆಲ್ರೆಡಿ ಮಾರ್ಕ್ ಮಾಡಿದ್ದೀನಿ. ಆ ಟಾಪಿಕ್ಸ್ಗಳನ್ನು ತೆಗೆದುಕೊಂಡು ನೀವು ಪ್ರಿಪ್ರೇಷನ್ ಅನ್ನ ಮಾಡ್ಬೋದು. ಒಂದ್ ವೇಳೆ ಇದರ PDF ಇವು ಬುಕ್ಸೇ ನಿಮಗೆ ಬೇಕು ಅಂತಂದ್ರೆ ನಾವು ಕಳಿಸ್ತಾ ಇದ್ದೀವಿ. Books general science one liner notes ಇದೆ, ಭಾಳ ಚೆನ್ನಾಗಿದೆ. ಎಲ್ಲರೂ ಹುಡುಗರು ಇದನ್ನ ಲೈಕ್ ಮಾಡಿದ್ದಾರೆ. ಸೊ ಇದನ್ನು ಆಮೇಲೆ ಸ್ಟಾಟಿಕ್ GK 10 ವರ್ಷದ ಕ್ವಶನ್ ಪೇಪರ್ ಇದೆ. ಸೊ ಈ 3-4 ಬುಕ್ಸ್ಗಳನ್ನ 850 ರುಪೀಸ್ಗೆ ಕೊರಿಯರ್ ಮಾಡಿ ಕಳಿಸ್ತಾ ಇದೀವಿ. ಯಾರಿಗೆ ಪುಸ್ತಕಗಳು ಬೇಕು ಇದರ ಮೇಲೆ ಈ ನಂಬರ್ಗೆ ಫೋನ್ ಪೇ ಮಾಡಿ ಅದರ ಸ್ಕ್ರೀನ್ ಶಾಟು ನಿಮ್ಮ ಅಡ್ರೆಸ್ ಅನ್ನು ವಾಟ್ಸಪ್ ಮಾಡಿದ್ರೆ ಬುಕ್ ನಿಮಗೆ ಕಳಿಸ್ತೀವಿ. ಒಂದ್ ವೇಳೆ ನೇರವಾಗಿ ನಮ್ಮ ಆನ್ಲೈನ್ ಸ್ಟೋರಿಂದ ನೀವು ಆರ್ಡರ್ ಮಾಡ್ಬೇಕಂದ್ರೂ ಅಲ್ಲಿ ಆರ್ಡರ್ ಮಾಡ್ಲಿಕ್ಕೆ ಅವಕಾಶ ಇದೆ. ಲಿಂಕ್ ಅಲ್ಲಿ ಹೋಗಿ ನೀವು ಬುಕ್ಸ್ಗಳನ್ನ ಆರ್ಡರ್ ಮಾಡ್ಬೋದು, ರೈಟ್ ರೀ. ಸೊ ನೀವು ಅಟ್ಲೀಸ್ಟ್ ಎಕ್ಸಾಮ್ಗೆ ಹೋಗೋಕ್ಕಿಂತ ಮೊದಲು ಕನಿಷ್ಠ ಒಂದು 5 ಆದ್ರೂ ಟೆಸ್ಟ್ ಅನ್ನು ಬಿಡಿಸಿರ್ಬೇಕು. ನೀವು ಒಂದು 5 ಆನ್ಲೈನ್ ಟೆಸ್ಟ್ ಅನ್ನು ಬಿಡಿಸ್ಬೇಕು, ರೈಟ್ ರೀ. ಆನ್ಲೈನ್ ಟೆಸ್ಟ್ ಅನ್ನು ಬಿಡಿಸೋದ್ರಿಂದ ನಿಮಗೆ ಏನಾಗ್ತಂದ್ರೆ ಟೈಮ್ ಮೇಂಟೈನ್ ಮಾಡ್ತಕ್ಕಂಥದ್ದು ಗೊತ್ತಾಗ್ತದೆ. ಇಲ್ಲ ಅಂದ್ರೆ ಏನಾಗ್ಬಿಡ್ತದ, ಓನ್ಲಿ ಮ್ಯಾಥ್ಸ್ ಬಿಡ್ಸ್ಕೊತ್ ಕೂತ್ ಬಿಡ್ತೀರಿ, ಓನ್ಲಿ ರೀಸನಿಂಗ್ ಬಿಡಿಸ್ಕೊತ್ ಕೊಡ್ತೀರಿ, ಓನ್ಲಿ GK ಬಿಡಿಸ್ಕೊತ್ ಕೊಡ್ತೀರಿ. ಅವಾಗ ಟೈಮ್ ವೇಸ್ಟ್ ಆಗಿದ್ದು ನಿಮ್ಗೆ ಗೊತ್ತಾಗೋದೇ ಇಲ್ಲ. ಸೊ ಫುಲ್ ಕ್ವಶನ್ ಪೇಪರ್ ನಿಮ್ಗೆ ಟಚ್ ಮಾಡೋಕ್ಕೆ ಆಗೋದಿಲ್ಲ. ಅವಾಗ ಲಾಸ್ಟಿಗೆ ಏನ್ ಮಾಡ್ತೀರಿ ನೀವು, ಕ್ವಶನ್ ಯಾವುದು ನೋಡ್ಲಾರೆ ಸುಮ್ಮ ಅಂದಾಜ್ ಟಿಕ್ ಮಾಡ್ಕೊತ ಹೋಗ್ತಾರೆ. ಅಂದಾಜ್ ಟಿಕ್ ಮಾಡೋದ್ರಿಂದ ಏನಾಗ್ತಂದ್ರೆ ಮಾರ್ಕ್ಸ್ ಏನಾಗ್ತದೆ, ನೆಗೆಟಿವ್ ಆಗ್ತದೆ. ಮತ್ತಲ್ಲಿ ಮಾರ್ಕ್ಸ್ ನೆಗೆಟಿವ್ ಆಯ್ತಂದ್ರೆ ನಿಮಗೆ ಮಾರ್ಕ್ಸ್ ಮೈನಸ್ ಒಳಗೆ ಬರುವಂತ ಚಾನ್ಸ್ ಇರ್ತದೆ. ಸೊ ಹಂಗಾಗಿ ಅನ್ನೆಸರಿ ನೀವು ಗೆಸ್ ಮಾಡಬಾರ್ದು, ಊಹೆ ಮಾಡಿ ಮಾರ್ಕ್ಸ್ ಅನ್ನ ಹಾಕ್ಲಿಕ್ಕೆ ಟ್ರೈ ಮಾಡಬೇಡ್ರಿ. ಯಾಕಂದ್ರೆ ಇಲ್ಲಿ ನಮ್ಮ ಕ್ರಿಯೇಟಿವ್ ಸ್ಟಡಿ ಸರ್ಕಲ್ ಆ್ಯಪ್ ಇದೆ. ಸೊ ಈ ಆ್ಯಪ್ ಅನ್ನು, ಮೊಬೈಲ್ ಆ್ಯಪ್ ಅನ್ನ ಪ್ಲೇಸ್ಟೋರ್ ಇಂದ ಡೌನ್ಲೋಡ್ ಮಾಡ್ಕೊಂಡು, ಇಲ್ಲಿದೆ ನೋಡ್ರಿ, ಸಿ ಅಂತಿದೆ ನೋಡ್ರಿ, ಈ ಮಾರ್ಕ್ ಇರ್ತಕ್ಕಂಥ ಮೊಬೈಲ್ ಆ್ಯಪ್ ಅನ್ನು ಡೌನ್ಲೋಡ್ ಮಾಡ್ಕೊಡ್ರಿ. ರೈಲ್ವೆ NTPC ಮತ್ತು ಗ್ರೂಪ್ ಡಿ ಎಕ್ಸಾಮ್ಗೆ ಜಸ್ಟ್ 99 ರುಪೀಸಲ್ಲಿ ನಾವು ಟೆಸ್ಟನ್ನು ಆಕ್ಟಿವೇಶನ್ ಮಾಡ್ತೀವಿ. ಸೊ ಯಾರಿಗೆ ಟೆಸ್ಟ್ ಬೇಕು ಈ ನನ್ನ ನಂಬರ್ಗೆ 8618748199 ಈ ನಂಬರ್ಗೆ ಫೋನ್ಪೇ ಮಾಡಿ, 99 ರುಪೀಸ್ ಫೋನ್ಪೇ ಮಾಡಿ, ಅದರ ಸ್ಕ್ರೀನ್ಶಾಟನ್ನು ಕಳಿಸಿ ಒಂದು ಮೆಸೇಜ್ ಹಾಕ್ಬಿಡಿ. ನಾವು ವಿತಿನ್ 5 ಮಿನಿಟ್ಸಲ್ಲಿ ನಿಮಗೆ ಆಕ್ಟಿವೇಶನ್ ಮಾಡಿರ್ತೀವಿ. ಸೊ ನೀವು ಎನಿ ಟೈಮ್ ಎನಿವೇರ್ ಟೆಸ್ಟನ್ನು ಅಟೆಂಡ್ ಮಾಡ್ಬೋದು. ಇದನ್ನು ಕನ್ನಡದಲ್ಲಿ ನೀವು ಬರಿಬೋದು. ನಮ್ಮ ಆ್ಯಪಲ್ಲಿ ಹಿಂದಿ ಅವ್ರ ಇಂಗ್ಲೀಷಲ್ಲಿ ಇರುತ್ತೆ. ನೀವು ಮೊಬೈಲಲ್ಲಿ ಇಲ್ಲಿ ಕಾರ್ನರ್ 3 ಟಿಕ್ ಇರ್ತಾವಲ್ರಿ, ಅಲ್ಲಿ ಹೋಗಿ ಏನು ಮಾಡ್ರಿ, ಕನ್ನಡ ಮೀಡಿಯಂ ನೀವು ಟ್ರಾನ್ಸ್ಲೇಟ್ ಒಳಗೆ ಹೋಗಿ ಕನ್ನಡ ಮೀಡಿಯಂ ಅಂತ ಸೆಟ್ ಮಾಡಿ. ಡೈರೆಕ್ಟ್ ಕ್ರೋಮ್ ಒಳಗೆ ನಮ್ಮ ವೆಬ್ಸೈಟನ್ನು ಓಪನ್ ಮಾಡ್ಬೇಕು. ನೀವು ಏನಂತ ಓಪನ್ ಮಾಡಬೇಕು, creative study circle mock test ಅಂತೇಳಿ ನೋಡ್ರಿ. Creative study circle online mock test ಅಂತ ನೀವು ಸರ್ಚ್ ಮಾಡಿದ್ರೆ ನೇರವಾಗಿ ಅದು ವಿಂಡೋ ಓಪನ್ ಆಗ್ತದೆ. ಅಲ್ಲಿ ನಿಮ್ಮ ಮೊಬೈಲ್ ನಂಬರ್ ಹಾಕಿ OTP ಹಾಕ್ರಿ. ನಿಮ್ಗೆ OTP ಬರುತ್ತೆ ತಕ್ಷಣ ಒಂದು 5 ಸೆಕೆಂಡಲ್ಲಿ. OTP ಹಾಕಿದಾಗ ನೀವು ಟೆಸ್ಟನ್ನು ಅಟೆಂಡ್ ಮಾಡ್ಬೋದು, ರೈಟ್ ರೀ? ಸೊ ಯಾರು ಇನ್ನೂ ಡೌನ್ಲೋಡ್ ಮಾಡ್ಕೊಂಡಿಲ್ಲ, ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಡ್ರಿ. ಸೊ ಟೆಸ್ಟನ್ನು ನೀವು ಬಿಡಿಸಿ ಪ್ರಾಕ್ಟೀಸ್ ಮಾಡಬೇಕು. ಅದ್ರ ಜೊತೆಗೆ ಕರೆಂಟ್ ಅಫೇರ್ಸು, ಕ್ವಿಜಸ್ಗಳು, MCQಗಳು, ಸೊ ಎಲ್ಲ ಇದು ಇದರಲ್ಲಿ ಇರುತ್ತೆ. ಡೈಲಿ ಸ್ಟಡಿ ಮಟೀರಿಯಲ್ಸು ಇರುತ್ತೆ. ಸೊ ನಾವು ಅದನ್ನು ಡೌನ್ಲೋಡ್ ಮಾಡ್ಕೊಡ್ರಿ. ಈಗ ನಿಮಗೆ ಟೈಮ್ ಸ್ವಲ್ಪ ಟೈಮ್ ಉಳಿದಿರೋದ್ರಿಂದ ಓನ್ಲಿ ಮ್ಯಾಥ್ಸ್, ರೀಸನಿಂಗ್, GKಗೆ ಹೆಚ್ಚು ಒತ್ತು ಕೊಟ್ಟು ನೀವು ಓದಲಿಕ್ಕೆ ಟ್ರೈ ಮಾಡಿ. ಸೈನ್ಸನ್ನು ಅಟ್ಲೀಸ್ಟ್ ಒಂದು 2 ರೌಂಡ್ ಆದರೂ ನೀವು ಓದಿರಬೇಕು. ಅಂದಾಗ ಮಾತ್ರ ಇಂಥ ಎಕ್ಸಾಮನ್ನು ಕ್ಲಿಯರ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಮತ್ತೆ ಬಂದಿರತಕ್ಕಂಥ ಅಪ್ಡೇಟನ್ನು ನಿಮ್ಗೆ ಕೊಡ್ತಾ ಹೋಗ್ತೀನಿ. ಇವತ್ತು ಸಾಯಂಕಾಲ ಇನ್ನು 3 ದಿನ ಉಳಿದಿದೆ, 13 ಡೇ, 14 ಡೇ, 15 ಡೇ, 3 ದಿನದ ನಾನು ಕ್ಲಾಸನ್ನು ಮಾಡಿದರೆ ನಿಮ್ಮ ಕಂಪ್ಲೀಟ್ ಸಿಲೆಬಸ್ ಎಂಡ್ ಆಗ್ತದೆ. ಸೊ ಪೂರ್ತಿ ಪ್ಲೇಲಿಸ್ಟಲ್ಲಿ ನಮ್ಮ ಕ್ರಿಯೇಟಿವ್ ಸ್ಟಡಿ ಸರ್ಕಲ್ ಆ್ಯಪಲ್ಲಿ ಅಥವಾ ನಮ್ಮ ಯೂಟ್ಯೂಬಲ್ಲಿ ಸಪ್ರೇಟ್ ಆಗಿ ಪ್ಲೇಲಿಸ್ಟ್ ಮಾಡಿದ್ದೀನಿ, 15 days target reasoning course ಅಂತೇಳಿ. ಅದನ್ನು ನೋಡಿ ನೀವು ಬುಕ್ಕನ್ನು ತೆಗೆದುಕೊಂಡು ಪ್ರಾಕ್ಟೀಸ್ ಮಾಡಿ. ಅದಾಗ ಮಾತ್ರ ನಿಮ್ಮ ಒಂದು ಎಕ್ಸಾಮ್ ಪ್ರಿಪ್ರೇಷನ್ನು ಈಸಿ ಆಗ್ತದೆ. ಮತ್ತು ಬುಕ್ಸು ಮತ್ತು PDFಗಳು ಬೇಕು, static GK, science, current affairs PDF ಬೇಕು ಅಂದ್ರೆ ಲಿಂಕನ್ನು ಡಿಸ್ಕ್ರಿಪ್ಷನ್ದಲ್ಲಿ ಹಾಕಿದ್ದೀನಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ನೇರವಾಗಿ ನಿಮ್ಮ ಮೊಬೈಲ್ಗೆ ವಿತಿನ್ ಮಿನಿಟಲ್ಲಿ ನೀವೇನು ಮಾಡ್ಬೋದು, ಡೌನ್ಲೋಡ್ ಮಾಡ್ಕೋಬೋದು. ರೈಟ್ ರೀ? Thank you.